ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಪ್ರಧಾನಮಂತ್ರಿಗಳು ಕಿರು ಆಹಾರ ಸಂಸ್ಕರಣಾ ಉದ್ಯಮಿಗಳ ನಿಯಮ ಬದ್ಧಗೊಳಿಸುವಿಕೆ PMFME ಯೋಜನೆ ಅಡಿಯಲ್ಲಿ ಹಮ್ಮಿಕೊಂಡಂತಹ ಕಾರ್ಯಕ್ರಮ ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಇವರು ಒಂದು ಸಭಾಂಗಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ಜನಪ್ರಿಯ ಶಾಸಕರು ಬಾಗಲಕೋಟೆ ಎಚ್ವೈ ಮೇಟಿ ಹಾಗೂ ಬಾಗಲಕೋಟೆ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಉಪಾಧಿಕಾರಿಗಳು, ಬಾಗಲಕೋಟೆ ನಗರಸಭಾ ಅಧ್ಯಕ್ಷರು ಮತ್ತಿತರರು ಉಪಸ್ಥಿತರಿದ್ದರು. ಯೋಜನಾ ಅಡಿಯಲ್ಲಿ ಎಲ್ಲ ಬಾಗಲಕೋಟೆ ಜಿಲ್ಲಾ ಹಾಗೂ ಎಲ್ಲ ತಾಲೂಕು ಹಾಗೂ ಗ್ರಾಮೀಣ ಪ್ರದೇಶಗಳಿಂದ ಸಾಕಷ್ಟು ಫಲಾನುಭವಿಗಳು ಬಂದಿದ್ರು. ಎಲ್ಲ ನ್ಯಾಷನಲೈಸ್ ಬ್ಯಾಂಕ್ಗಳಿಂದ ಹಾಗೂ PMFME ಫಲಾನುಭವವನ್ನು ತೆಗೆದುಕೊಂಡಿದ್ದಾರೆ. ಸಂತೋಷ್ ಕುಮಾರ್ ಗೋಡೇಕರ್.
ಕಾಂಪ್ರಹೆನ್ಸಿವ್ ಕಾಮನ್ ಟೆಸ್ಟಿಂಗ್ ಸೆಂಟರ್ಸ್ ಮಾಡಬೇಕು. ಅದಕ್ಕೆ ನೀವು ಆ ಸ್ಕೇಲ್ ಇರಬೇಕು, ಬಿಸ್ನೆಸ್ ಸ್ಕೇಲ್. ಬಿಸ್ನೆಸ್ ನಾವು ಇವಾಗ ಅಗ್ರಿಕಲ್ಚರ್ ನಾವು ಬಿಸ್ನೆಸ್ ಥರ ಮಾಡದೇ ಇದ್ರೆ ನಾವು ಸಕ್ಸಸ್ಫುಲ್ ಆಗೋದು ಕಷ್ಟ. ಇವಾಗ ಚೈನಾ ಮೆಗಾ ಅಂದ್ರೆ ಚೈನಾ ಮುಂದೆ ಸ್ಕೇಲ್ ಇರಬೇಕು ಬಿಸ್ನೆಸ್. ನೀವು ಅರಿಶಿನ ಎಷ್ಟೋ ಹೇಳ್ತಾ ಇದ್ರು, ಅರಿಶಿನ ಪೌಡರ್ ಮಾಡೋದು ಕಿಲೋ ಒಂದು 50 ಮಾಡಿದ್ರಿ.